ಕಾಗಕ್ಕ ಗುಬ್ಬಕ್ಕನ ಕತೆ ಕನ್ನಡ ಮಕ್ಕಳ ಕತೆ ಚಿಲ್ಡ್ರನ್ಸ್ ಸ್ಟೋರಿ ಸಾಧಾರಣವಾಗಿ ಒಂದು ಬುದ್ಧಿವಂತಿಕೆ ಪಾಠ ಅಥವಾ ನೈತಿಕವನ್ನು ಒಳಗೊಂಡಿರುತ್ತದೆ. ಈ ಕತೆ ಮಕ್ಕಳಿಗೆ ಮೌಲ್ಯಪೂರ್ಣ ಪಾಠವನ್ನು ಕಲಿಸಲು ಬಳಸಲಾಗುತ್ತದೆ. ಕಾಗಕ್ಕ ಮತ್ತು ಗುಬ್ಬಕ್ಕ ಕತೆ. ಒಂದು ಕಾಗೆ ಕಾಗಕ್ಕ ಮತ್ತು ಒಂದು ಗುಬ್ಬಿ ಗುಬ್ಬಕ್ಕ ಸ್ನೇಹಿತರಾಗಿದ್ದರು. ಅವು ಇಬ್ಬರೂ ದಿನವೂ ಸೇರಿ ಆಹಾರ ಹುಡುಕುತ್ತಿದ್ದವು. ಒಂದು ದಿನ ಅವರು ಒಂದು ಊರಿನ ಬಡತನದ ಮನೆಯ ಹತ್ತಿರ ಹಾರಿಕೊಂಡು ಹೋದರು. ಅಲ್ಲಿ ಒಂದು ಹಳೆಯ ಬಟ್ಟೆಯಲ್ಲಿ ಕೆಲವು ಅಕ್ಕಿ ಧಾನ್ಯಗಳು ಇವೆಂಬುದನ್ನು ಕಂಡರು. ಕಾಗಕ್ಕ ತಕ್ಷಣವೇ ಹೇಳಿತು, ನಾವು ಈ ಅಕ್ಕಿಯನ್ನು ತಿನ್ನೋಣ. ನಾವು ಹಸಿವಿನಿಂದ ಇರುವೆವು. ಆದರೆ ಗುಬ್ಬಕ್ಕ ಯೋಚಿಸಿತು ಮತ್ತು ಹೇಳಿತು, ಇದು ಯಾರದೋ ಮನೆಯದು. ನಮಗೆ ಹಕ್ಕಿಲ್ಲ ಇದನ್ನು ಕದಿಯಲು. ನಾವು ಬೇರೆಯದು ಹುಡುಕೋಣ. ಆದರೆ ಕಾಗಕ್ಕ ಕೇಳದೆ ಅಕ್ಕಿಯನ್ನು ತಿಂದು ಬಿಟ್ಟಿತು. ಅಷ್ಟರಲ್ಲಿ ಮನೆದವರು ಬಂದರು ಮತ್ತು ಕಾಗೆಯನ್ನು ಓಡಿಸಿದರು. ಗುಬ್ಬಕ್ಕ ಶಾಂತವಾಗಿ ಹಾರಿಕೊಂಡು ಹೋದಳು. ನಂತರ ಕಾಗಕ್ಕ ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟಿತು. ಪಾಠ moral of the story. ಪರರದಸ್ತು ವಸ್ತುಗಳನ್ನು ಕದಿಯಬಾರದು. ನಂಬಿಕೆ ಮತ್ತು ಸತ್ಯಮಾರ್ಗದಲ್ಲಿ ನಡೆಯುವುದು ಸದಾ ಉತ್ತಮ. ಈ ಕತೆ ಸರಳವಾದರೂ ಮಕ್ಕಳಿಗೆ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಬುದ್ಧಿವಂತಿಕೆ ಎಂಬ ಮೌಲ್ಯಗಳನ್ನು ಕಲಿಸಲು ಸಹಾಯ ಮಾಡುತ್ತದೆ.